ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ RSS ಎಂಬ ಹೆಸರಿನ ಸಂಘಟನೆಯ ಚಟುವಟಿಕೆಗಳನ್ನು ಸಾರ್ವಜನಿಕ ಸ್ಥಳಗಳಲ್ಲಿ, ಸರ್ಕಾರಿ ಶಾಲಾ ಕಾಲೇಜುಗಳ ಆವರಣದಲ್ಲಿ, ಮುಜರಾಯಿ ದೇವಾಲಯಗಳಲ್ಲಿ ನಿರ್ಬಂಧಿಸಬೇಕು. ಈ ಸಂಘಟನೆಯ ನಡೆಗಳು ದೇಶದ ಸಾಂವಿಧಾನಿಕ ಮೌಲ್ಯಗಳಿಗೆ ವಿರುದ್ಧವಾಗಿವೆ. ಪೊಲೀಸ್ ಅನುಮತಿ ಪಡೆಯದೆ ದೊಣ್ಣೆಗಳನ್ನು ಹಿಡಿದು ಆಕ್ರಮಣಕಾರಿ ಪ್ರದರ್ಶನ ನಡೆಸುವ ಮೂಲಕ ಮುಗ್ಧ ಮಕ್ಕಳು ಮತ್ತು ಯುವಜನರ ಮನಸ್ಸಿನ ಮೇಲೆ ದುಷ್ಪರಿಣಾಮ ಬೀರಲಾಗ್ತಿದೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರವನ್ನು ಬರೆದರು. ಇದಾದ ಬಳಿಕ ಜಾತಿವಾದಿ RSS ಮುಖಂಡರೆಲ್ಲ ತರಹೇವಾರಿ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಇದು ನಿರೀಕ್ಷಿತವಾಗಿತ್ತು. ಸುಳ್ಳನ್ನು ಹೇಳಿದರೂ ಕೂಡ ನೂರಾರು ಜನ ಒಟ್ಟಿಗೆ ಶುರು ಮಾಡಿ ಅದನ್ನು ಜನರಿಗೆ ನಂಬಿಸುವುದು RSSನ ಹುಟ್ಟುಗುಣ. ಇದೊಂದು ಸುಳ್ಳು ಪಳ್ಳು ಹೇಳಿಕೊಂಡು ದೊಡ್ಡದಾದಂತಹ ತಾರತಮ್ಯವನ್ನೇ ಉಸಿರಾಡುವಂತಹ ಸಂಘಟನೆ. ಇದರ ನಿಜ ಬಣ್ಣವನ್ನು ತೆರೆದಿಡಬೇಕಾದಂತಹ ಕಾಲ ಇದು. ದೇಶದಲ್ಲಿ 3 ಬಾರಿ ನಿಷೇಧಕ್ಕೆ ಒಳಗಾಗಿದ್ದ ಈ ಸಂಘಟನೆ ನಿಧಾನಕ್ಕೆ ದೇಶದ ಅಧಿಕಾರ ಗದ್ದುಗೇರುವ ಮಟ್ಟಕ್ಕೆ ಬೆಳೆಯಿತು. ಅಂದರೆ RSSನ ನಿಜ ಬಂಡವಾಳವನ್ನು ಜನಸಾಮಾನ್ಯರು ಅರ್ಥಕೊಳ್ಳೇ ಇಲ್ಲ. ಆದರೆ ಈಗಲೂ ಕಾಲ ಮಿಂಚಿಲ್ಲ. RSS ಎಂತಹ ಸಂಘಟನೆ ಎಂಬುದನ್ನು ಈಗಾಗಲೇ ವಿಚಾರವಂತರು RSS ಮೂಲದಿಂದ ಬಂದವರು ದಾಖಲಿಸಿದ್ದಾರೆ. ಕನ್ನಡದ ಮಟ್ಟಿಗೂ ಕೆಲವು ಕೃತಿಗಳು RSSನ ಆಂತರ್ಯವನ್ನು ಬಗೆದಿಟ್ಟಿವೆ. ಅವುಗಳು ಏನನ್ನು ಹೇಳಲು ಹೊರಟಿವೆ ಎಂಬುದನ್ನು ನಾವು ಮತ್ತೆ ಮತ್ತೆ ಮನನ ಮಾಡಿಕೊಳ್ಬೇಕು ಮತ್ತು ಇಂತಹ ಕೃತಿಗಳು ಮತ್ತಷ್ಟು ಹೊರಬರಲು ಪ್ರೋತ್ಸಾಹಿಸಬೇಕು. ಒಂದು ಕಾಲದಲ್ಲಿ RSSನೊಂದಿಗೆ ಇದ್ದು BJPಯ ಮೊದಲ ರಾಜ್ಯಾಧ್ಯಕ್ಷರು ಆಗಿದ್ದಂತಹ AK Subbaiah ವಾಸ್ತವದಲ್ಲಿ ಕಟು ಪ್ರಾಮಾಣಿಕ ನಿಷ್ಠುರ ವ್ಯಕ್ತಿ. ಇವರನ್ನು AK-47 Subbaiah ಅಂತ ರೈತ ನಾಯಕ ಪುಟ್ಟಣ್ಣಯ್ಯ ಅವರು ಬಣ್ಣಿಸ್ತಾ ಇದ್ರು. ಅಷ್ಟರ ಮಟ್ಟಿಗೆ ಸುಬ್ಬಯ್ಯ ವಾಸ್ತವವಾದಿ. RSS ಡೊಂಗಿತನಗಳನ್ನು ನೋಡಿ ಬೇಸತ್ತು ಕೇಸರಿ ಪಾಳ್ಯದಿಂದ ಹೊರಬಂದರು. ನಂತರ ಅವರು ಬರೆದಂತಹ RSS ಅಂತರಂಗ ಎಂಬ ಕೃತಿ RSS ಸಂಘಟನೆಯ ಹಲವು ಮುಖಗಳನ್ನು ಪರಿಚಯಿಸಿತು. ಇತ್ತೀಚೆಗೆ ಹಿರಿಯ ಸಾಹಿತಿ ದೇವನೂರು ಮಹಾದೇವ ಅವರು ಪ್ರಜಾವಾಣಿ ಪತ್ರಿಕೆಗೆ ಬರೆದಂತಹ ಲೇಖನದಲ್ಲಿ RSS ಹುಟ್ಟಿ 100 ವರ್ಷಗಳಾಗ್ಬಿಟ್ಟಂತೆ, ಇದು ನೋಡುವುದಕ್ಕೆ ಹೇಗಿದೆ ಗೊತ್ತಾ? ಹೇಗಿದೆ ಅಂದರೆ, RSS ತನ್ನ ಎಳೆತನದಲ್ಲೇ ಬುದ್ಧಿ ಸ್ಥಗಿತಗೊಂಡ, ದೇಹ ಮಾತ್ರ ಬೆಳವಣಿಗೆಯಾದ ದಡೂತಿ ದೇಹದಂತೆ ಗೋಚರಿಸ್ತಾ ಇದೆ. RSSನಿಂದ ತರಬೇತಿ ಪಡೆದು ಹೊರಬೀಳುವವರು ಹಾಗೆಯೇ ಕಾಣ್ತಾ ಇದ್ದಾರೆ. ಈಗ ಅದು ಸಂಖ್ಯೆಯಲ್ಲಿ ಬಹಳ ದೊಡ್ಡದಾಗಿ ಬೆಳೆದಿರಬಹುದು, ಆದರೆ ಎಳೆತನದಲ್ಲೇ ಬುದ್ಧಿ ಸ್ಥಗಿತಗೊಂಡ ನಂತರದಲ್ಲಿ ಆಗುವಂತಹ ದಡೂತಿ ದೇಹದ ಅಸಮತೋಲನ ಇದು. ನಮ್ಮ ಸಹಜೀವಿಗಳು ಹೀಗಿರುವುದನ್ನು ಕಂಡು ಸಂಕಟವಾಗ್ತಾ ಇದೆ ಅಂತ ವಿಷಾದಿಸ್ತಾರೆ. ಆದರೆ RSSನ ಉದ್ದೇಶವೇ ಜನರ ಬುದ್ಧಿಯನ್ನು ಕಸಿಯುವುದು. ಬಾಲ್ಯದಿಂದಲೇ ಮಕ್ಕಳ ಸ್ವಂತಿಕೆಯನ್ನು ನಾಶ ಮಾಡ್ತಾ ಕೋಮು ದೇಶವನ್ನು ತುಂಬ್ತಾ ಹೋಗುತ್ತೆ. ಏಕೆ ಸುಬ್ಬಯ್ಯನವರು ತಮ್ಮ ಕೃತಿಯಲ್ಲಿ ದಾಖಲಿಸಿರುವ ಸಂಗತಿಗಳನ್ನು ಗಮನಿಸಬಹುದು. ಸುಬ್ಬಯ್ಯವರು ಬರೀತಾರೆ, RSS ಆಜ್ಞಾವರ್ತಿಗಳಾಗಿ ಕೆಲಸ ಮಾಡುವ ಜನಗಳಿಗೆ ಸ್ವಯಂ ಸೇವಕರು ಅಂತ ರಸವತ್ತಾಗಿ ಆಕರ್ಷಕವಾಗಿ ಕರೆಯಲಾಗುತ್ತೆ. ನಿಜವಾದ ಅರ್ಥದಲ್ಲಿ ಸ್ವಯಂ ಸೇವಕ ಎಂದರೆ ಸ್ವತಂತ್ರ ಚಿಂತನೆ ಮಾಡುವ ಶಕ್ತಿಯನ್ನೇ ಕಳೆದುಕೊಂಡು ಯಾಂತ್ರಿಕವಾಗಿ RSS ಗುಲಾಮಗಿರಿ ಒಪ್ಪಿಕೊಂಡವ ಎಂದರ್ಥ. ಮಕ್ಕಳ ಚಿಂತನಾ ಸಾಮರ್ಥ್ಯವನ್ನು ಸಂಪೂರ್ಣ ನಾಶ ಮಾಡಿ ಅವರ ನರಗಳನ್ನು ಸಹ ಕತ್ತರಿಸಿ ಸಮಾಜದ ಜೊತೆ ಬದುಕಲು ಯೋಗ್ಯತೆಯನ್ನು ಇಲ್ಲದಂತೆ ಮಾಡಿ RSS ಗುಲಾಮಗಿರಿಯನ್ನು ತುಟುಕ್ಪಿಟಿಕ್ಕೆನ್ನದೆ ಸ್ವೀಕರಿಸುವಂತೆ ಮಾಡಲು ನಿತ್ಯ ನಡೆಯುವ ಶಾಖೆಗಳನ್ನು ಬಳಸಲಾಗುತ್ತೆ. ನಿಜವಾಗಿಯೂ ಶಾಖೆಗಳೆಂದರೆ ಸಮಾಜದ ಮೇಲೆ ಅಕ್ರಮವೆಸಗುವ ಕೇಂದ್ರಗಳಾಗಿವೆ. ಶಾಖೆಗಳಲ್ಲಿ ಆಟ ಮತ್ತು ಭಜನೆಗಳ ಆಕರ್ಷಣೆ ತೋರಿಸಿ ಬುದ್ಧಿ ಬೆಳೆಯುವ ಹಂತದಲ್ಲಿರುವ ಕಂಡವರ ಮಕ್ಕಳನ್ನು ಕರೆದೊಯ್ಯಲಾಗ್ತದೆ ಅಂತ ಸುಬ್ಬಯ್ಯನವರು ಎಚ್ಚರಿಸ್ತಾರೆ. ಮಕ್ಕಳಲ್ಲಿ ಹೇಗೆಲ್ಲ ಕೋಮುದ್ವೇಷ ತುಂಬಲಾಗುತ್ತದೆ ಎಂಬುದಕ್ಕೆ ಸುಬ್ಬಯ್ಯವರು ನೀಡುವ ಒಂದು ಉದಾಹರಣೆ ಹೀಗಿದೆ. ಮೈ ಶಿವಾಜಿ ಹೂ ಎನ್ನುವ ಆಟವನ್ನು ಶಾಖೆಗಳಲ್ಲಿ ಆಡಿಸ್ತಾರೆ. ಮಕ್ಕಳೆಲ್ಲರೂ ಮೈ ಶಿವಾಜಿ ಹೂ, ಮೈ ಶಿವಾಜಿ ಹೂ ಎನ್ನುತ್ತಾ ಓಡಾಡ್ತಾರೆ. ಮಧ್ಯದಲ್ಲಿ ಒಬ್ಬ ಮೈ ಔರಂಗಜೇಬ್ ಹೂ ಎನ್ನುತ್ತಾನೆ. ಉಳಿದ ಮಕ್ಕಳೆಲ್ಲರೂ ಹೋಗಿ ಮೈ ಔರಂಗಜೇಬ್ ಹೂ ಅಂದವನ ಮೇಲೆ ಬೀಳ್ತಾರೆ, ಅವನನ್ನು ಹೊಡಿತಾರೆ. ಮುಸಲ್ಮಾನರ ಬಗ್ಗೆ ದ್ವೇಷವನ್ನು ಮೂಡಿಸಲು ಈ ಆಟವನ್ನು ಸಹ ಯಾವ ರೀತಿ ಬಳಸ್ಕೊಳ್ಳುತ್ತಾರೆ ಎಂಬುದಕ್ಕೆ ಇದೊಂದು ಉದಾಹರಣೆ ಮಾತ್ರ. ಇಂತಹ ವಿಷಕಾರಿ ತಂತ್ರಗಾರಿಕೆಗಳನ್ನು ಮಾಡುವ ಸಂಘಟನೆಯಿಂದ ಮನುಷ್ಯತ್ವವನ್ನು ನಿರೀಕ್ಷಿಸಲು ಸಾಧ್ಯವೇ? ನಾವು ಯೋಚನೆ ಮಾಡಬೇಕು. ಸುಬ್ಬಯ್ಯನವರು ದಾಖಲಿಸುವಂತಹ ಇಂತಹ ಹಲವಾರು ವಿಚಾರಗಳನ್ನು ಓದಿದರೆ ಮೈ ನಡುಕ ಹುಟ್ಟುಬಿಡುತ್ತೆ. ಸುಬ್ಬಯ್ಯ ಅವರು ಹೇಳ್ತಾರೆ, ಶಾಖೆಗಳಲ್ಲಿ ನಡೆಯುವಂತಹ ಪ್ರತಿಯೊಂದು ಚಟುವಟಿಕೆ ಪರಧರ್ಮೀಯರ ಬಗ್ಗೆ, ಅದರಲ್ಲೂ ಇಸ್ಲಾಂ ಮತ್ತು ಕ್ರೈಸ್ತ ಧರ್ಮೀಯರ ಬಗ್ಗೆ ದ್ವೇಷ ನಿರ್ಮಾಣ ಮಾಡುವುದಕ್ಕಾಗಿಯೇ ನಡೆಯುತ್ತವೆ. ಸಂಸ್ಕೃತ ಭಾಷೆಯ ಆಕರ್ಷಕ ಲೇಪದೊಳಗೆ ನಡೆಯುವ ಈ ಅಕ್ರಮ ಚಟುವಟಿಕೆಯನ್ನು ನೇರವಾಗಿ ಗುರುತಿಸುವುದು ಅಷ್ಟು ಸುಲಭವಲ್ಲ. ಆದರೂ ಸ್ವಯಂ ಪ್ರತಿಭೆಯುಳ್ಳ ಮಕ್ಕಳು ಅಲ್ಲಿ ಬಹುಕಾಲ ಉಳಿಯಲಾರರು. ಅಲ್ಲದೆ ಸ್ವಂತ ಬುದ್ಧಿ ಉಪಯೋಗಿಸಿ ಪ್ರಶ್ನೆ ಕೇಳುವ ಮಕ್ಕಳನ್ನು ಗುರುತಿಸಿ ಈತ ಕೆಟ್ಟು ಹೋಗಿದ್ದಾನೆ ಮತ್ತು ಇತರ ಸ್ವಯಂ ಸೇವಕರನ್ನು ಕೆಡಿಸಿಬಿಡ್ತಾನೆ ಅಂತ ಹೇಳಿ ದೂರೀಕರಿಸಲಾಗುವುದು. ಶಾಖೆಗೆ ಕರೆದೊಯ್ಯಲಾಗುವ ಅಧಿಕ ಸಂಖ್ಯೆಯ ಮಕ್ಕಳ ಪೈಕಿ ಯಾರಿಗೆ ಸ್ವಯಂ ಚಿಂತನಾ ಸಾಮರ್ಥ್ಯ ಇರುವುದಿಲ್ಲವೋ ಮತ್ತು ಯಾರಿಗೆ ಆತ್ಮವಿಶ್ವಾಸದ ಕೊರತೆ ಇರುತ್ತದೆಯೋ ಅಂಥ ಹಿಡಿಯಷ್ಟು ಮಕ್ಕಳು ಮಾತ್ರ ಕಡೆಯ ತನಕ ಅಲ್ಲಿಗೆ ಉಳಿದು ಸ್ವಯಂ ಸೇವಕರೆನಿಸ್ಕೊಳ್ತಾರೆ. ಇವರಿಗೆ ಆಟದಲ್ಲಿ, ಪಾಠದಲ್ಲಿ, ಹಾಡಿನಲ್ಲಿ, ಕತೆಗಳಲ್ಲಿ ಪರಧರ್ಮೀಯರ ಬಗ್ಗೆ ದ್ವೇಷವನ್ನು ಹುಟ್ಟಿಸಿ ಮಕ್ಕಳ ಮೆದುಳು ತೊಳೆದು ಅವರಲ್ಲಿರುವಂತಹ ಎಲ್ಲ ಪ್ರತಿಭೆಯನ್ನು ಕೊಂದು RSSನ ಗುಲಾಮಗಿರಿಯನ್ನು ಮರು ಮಾತನಾಡದೆ ಸ್ವೀಕರಿಸುವಂತೆ ಮಾಡಲಾಗುವುದು. ಮುಂದೆ ಇವರು ಪರಧರ್ಮಗಳ ಬದ್ಧ ವೈರಿಗಳಾಗಿ ತಯಾರಾಗುವರು. ಇದು ಎ.ಕೆ. ಸುಬ್ಬಯ್ಯ ಅವರು ದಾಖಲಿಸಿರುವಂತಹ ಎಚ್ಚರಿಕೆ. ಸುಬ್ಬಯ್ಯ ಅವರು BJPಯ ಮೊದಲ ರಾಜ್ಯಾಧ್ಯಕ್ಷರಾಗಿದ್ದವರು ಮತ್ತು RSSನಲ್ಲಿ ಇದ್ದವರು. ನಿಮ್ಮ ಮನೆಯ ಅಂಗಳಕ್ಕೆ ನಿಮ್ಮ ಮಕ್ಕಳು ಓದುತ್ತಿರುವಲ್ಲಿಗೆ RSSನವರು ಬಂದಿದ್ದರೆ ಗಂಭೀರವಾಗಿ ಚಿಂತಿಸಬೇಕಾಗುತ್ತೆ. RSSನ ದೃಷ್ಟಿಯಲ್ಲಿ ಅಳಲೆಕಾಯಿ ಪಂಡಿತ ವರ್ಗದವರ ಆಚಾರ ಪದ್ಧತಿಯೇ ಹಿಂದೂ ಆಚಾರ ಪದ್ಧತಿ. ಇದು ಸರ್ವಶ್ರೇಷ್ಠವೆಂದು ಉಳಿದೆಲ್ಲವರು ಒಪ್ಕೊಳ್ಬೇಕು. ಶೂದ್ರರೆನ್ನುವವರು ಮೇಲುವರ್ಗದವರ ಜೀವನ ಪದ್ಧತಿ ಶ್ರೇಷ್ಠವೆಂದು ಒಪ್ಪಿಕೊಂಡು ಅದನ್ನು ಸ್ವತಃ ಆಚರಿಸುವ ಅಧಿಕಾರವಿಲ್ಲದೆ ಆಜ್ಞೆ ಮಾತ್ರ ಸ್ವೀಕರಿಸಿಕೊಂಡು ಗುಲಾಮರಾಗಿ ಮುಂದುವರಿಯಬೇಕು ಎನ್ನುವ ಸುಬ್ಬಯ್ಯ RSS ಎಂದರೆ ರಾಷ್ಟ್ರೀಯ ಸುಳ್ಳರ ಸಂಘ ಅಂತ ಜಾಡಿಸ್ತಾರೆ. RSSನವರ ಭ್ರಷ್ಟಾಚಾರ, ಕೋಮುದ್ವೇಷ ಉದ್ದೀಪನೆ, ಶಿಸ್ತಿನ ಹೆಸರಲ್ಲಿ ಗುಲಾಮಗಿರಿ ಬೆಳೆಸುವ ರೀತಿ, ಹೀಗೆ ಹಲವು ಮುಖಗಳನ್ನು ಸುಬ್ಬಯ್ಯನವರ ಪುಸ್ತಕ ಕನ್ನಡ ಲೋಕಕ್ಕೆ ಪರಿಚಯಿಸಿತು. ಸುಬ್ಬಯ್ಯನವರ ವಿಚಾರಗಳನ್ನು ಅಲ್ಲಗಳೆಯಲು RSSನವರಿಗೆ ಎದೆಗಾರಿಕೆ ಇಲ್ಲ ಬಿಡಿ. ಇನ್ನು ದೇವನೂರರು ಕಂಡಂತಹ RSS ಆಳ ಅಗಲ. RSS ವಿಚಾರದಲ್ಲಿ ಸುಬ್ಬಯ್ಯನವರ ನಂತರದಲ್ಲಿ ದೊಡ್ಡ ಸಂಚಲನವನ್ನು ಸೃಷ್ಟಿಸಿದವರು ಹಿರಿಯ ಸಾಹಿತಿ ದೇವನೂರು ಮಹಾದೇವ ಅವರು. ಅವರು ಬರೆದಂತಹ RSS ಆಳ ಮತ್ತು ಅಗಲ ಎಂಬ ಕಿರು ಪುಸ್ತಕ ಕರ್ನಾಟಕದಲ್ಲಿ ಭಾರಿ ಚರ್ಚೆಯನ್ನು ಹುಟ್ಟುಹಾಕ್ತು. ಪುಸ್ತಕದ ಕಾಪಿರೈಟ್ ತೆಗೆದುಹಾಕಿದ್ರಿಂದ ಹಲವು ಪ್ರಕಾಶಕರು ಪುಸ್ತಕವನ್ನು ಸ್ವಯಂ ಪ್ರೇರಿತವಾಗಿ ಮುದ್ರಣ ಹಾಕಿ ಶಾಲಾ ಕಾಲೇಜುಗಳಲ್ಲಿ ಹಂಚಿದ್ರು. ಸಾವಿರಾರು ಪ್ರತಿಗಳು ಕೆಲವೇ ದಿನಗಳಲ್ಲಿ ಮಾರಾಟ ಆದವು. RSS ಬಗ್ಗೆ ತಿಳಿಯಲು ದಿಕ್ಸೂಚಿಯಂತೆ ಇರುವ ಈ ಕೃತಿ ಈಗ ಕರ್ನಾಟಕದ ಲಕ್ಷಾಂತರ ಮನೆಗಳಲ್ಲಿದೆ. RSSನ ಪ್ರಮುಖ ನಾಯಕರ ಬರಹಗಳಿಂದ ವಿಚಾರಗಳನ್ನು ಆಯ್ದು ಜನರ ಮುಂದೆ ಇಡುವಂತಹ ದೇವನೂರರು ಅವುಗಳ ನಿಜವಾದ ಉದ್ದೇಶವನ್ನು ಬಯಲಿಗೆಳಿತಾ ಹೋಗ್ತಾರೆ. ಚಾತುರ್ವರ್ಣ ವ್ಯವಸ್ಥೆಯನ್ನು ಬಯಸುವಂತಹ ಮತ್ತು ಸಂವಿಧಾನ ವಿರೋಧಿ ನಿಲುವುಗಳನ್ನು ತಾಳುವಂತಹ RSSನ ಸರಸಂಘ ಚಾಲಕ MS ಗೋಳ್ವಾಲ್ಕರ್ನ ವಿಚಾರಗಳು ಮತ್ತು ಹಿಂದುತ್ವ ಥಿಂಕ್ ಟ್ಯಾಂಕ್ VD ಸಾವರ್ಕರ್ನ ಬರಹಗಳ ಒಳಹೊಕ್ಕು ಅವರ ಅಂತರಂಗವನ್ನು ಭೇದಿಸುವಂತಹ ಕೆಲಸವನ್ನು ಮಾಡ್ತಾರೆ. ನಮ್ಮ ಸಂವಿಧಾನವು ಕೆಲವು ಪಾಶ್ಚಾತ್ಯ ರಾಷ್ಟ್ರಗಳಿಂದ ಕೆಲವು ವಿಧಿಗಳನ್ನು ತೆಗೆದುಕೊಂಡು ಸಾಮರಸ್ಯವಿಲ್ಲದೆ ಒಟ್ಟಿಗೆ ತೊಡಕು ತೊಡಕಾಗಿ ತೇಪೆ ಹಾಕಿದ್ದು ಅಷ್ಟೇ. ವಿಶ್ವಸಂಸ್ಥೆಯ ಸನ್ನದಿ ಅಂದರೆ ಚಾರ್ಟರ್ನಿಂದ ಅಥವಾ ಹಿಂದಿನ ರಾಷ್ಟ್ರಸಂಘದ ಸನ್ನದಿನಿಂದ ಕೆಲವು ಕುಂಟು ತತ್ವಗಳು ಮತ್ತು ಅಮೆರಿಕ ಹಾಗೂ ಬ್ರಿಟನ್ ಸಂವಿಧಾನಗಳ ತೇಪೆ ಕೆಲಸ ಇದು ಎನ್ನುತ್ತಾರೆ ಗೋಲ್ವಲ್ಕರ್. ಅಂದರೆ ಇವರಿಗೆ ಸಂವಿಧಾನದ ಬಗ್ಗೆ ಅಸಹನೆ. RSSನ ಮುಖವಾಣಿ ಆರ್ಗನೈಸರ್ ಪತ್ರಿಕೆಯು ಸಂವಿಧಾನ ಸಮರ್ಪಣೆಯಾದ 4 ದಿನಗಳ ಬಳಿಕ ಅಸಹನೆಯನ್ನು ಹೊರಹಾಕ್ತು. ಆರ್ಗನೈಸ್ ಪತ್ರಿಕೆಯಲ್ಲಿ RSS ಬರೀತದೆ, ಭಾರತದ ಸಂವಿಧಾನದ ಬಗ್ಗೆ ಅತ್ಯಂತ ಹೀನಾಯವಾದದ್ದು ಏನೆಂದರೆ ಅದರಲ್ಲಿ ಭಾರತೀಯವಾದದ್ದು ಏನೂ ಇಲ್ಲ. ವಾಸ್ತವದಲ್ಲಿ ನಮ್ಮ ಮನುಸ್ಮೃತಿ ಅತ್ಯಂತ ಪ್ರಾಚೀನವಾದದ್ದು. ಜಗತ್ತಿನ ಜನರೆಲ್ಲ ಸ್ವಯಂ ಪ್ರೇರಿತವಾಗಿ ಇದರ ಬಗ್ಗೆ ಅಪಾರ ಆದರವನ್ನು ವ್ಯಕ್ತಪಡಿಸ್ತಾರೆ. ಆದರೆ ನಮ್ಮ ಸಂವಿಧಾನ ಪಂಡಿತರಿಗೆ ಅದು ಏನೂ ಅಲ್ಲ ಅಂತ ಸಂವಿಧಾನದ ವಿರುದ್ಧ ಮತ್ತು ಸಂವಿಧಾನದ ರಚನಾಕಾರರಾದಂತಹ ಅಂಬೇಡ್ಕರ್ ವಿರುದ್ಧ ತುರಿಸಿಕೊಳ್ಳುತ್ತೆ ಈ RSS. Ambedkar ರಚಿತ ಸಂವಿಧಾನಕ್ಕಿಂತ RSSಗೆ ಶ್ರೇಣೀಕೃತ ಸಮಾಜವನ್ನು ಹೇಳುವಂತಹ ಮನುಸ್ಮೃತಿಯೇ ಮುಖ್ಯ. ಸಾವರ್ಕರ್ನ ಮಾತುಗಳು ಇದನ್ನು ಮತ್ತಷ್ಟು ಸ್ಪಷ್ಟಪಡಿಸ್ತವೆ. ನಮ್ಮ ಹಿಂದೂ ರಾಷ್ಟ್ರದಲ್ಲಿ ವೇದಗಳ ನಂತರ ಮನುಸ್ಮೃತಿಯೇ ಅತ್ಯಂತ ಪೂಜನೀಯ ಮತಗ್ರಂಥವಾಗಿದೆ. ಪ್ರಾಚೀನ ಕಾಲದಿಂದಲೂ ನಮ್ಮ ಸಂಸ್ಕೃತಿ, ಪದ್ಧತಿಗಳು, ಚಿಂತನೆ ಮತ್ತು ನಡವಳಿಕೆಗಳಿಗೆ ನಿರ್ಣಾಯಕ ತತ್ವ ಅದೇ ಆಗಿದೆ. ಈ ಗ್ರಂಥ ಶತಮಾನಗಳಿಂದಲೂ ನಮ್ಮ ದೇಶದ ಆಧ್ಯಾತ್ಮಿಕ ಹಾಗೂ ದೈವಿಕ ಪಯಣವನ್ನು ಕ್ರೋಢೀಕರಿಸಿ ಸಮ್ಮಿತಿಯನ್ನಾಗಿಸಿದೆ. ಕೋಟ್ಯಾಂತರ ಹಿಂದೂಗಳು ಇಂದಿಗೂ ತಮ್ಮ ಬದುಕು ಮತ್ತು ನಡೆನುಡಿಗಳಲ್ಲಿ ಅನುಸರಿಸುತ್ತಿರುವಂತಹ ನೀತಿ ನಿಯಮಗಳಿಗೆ ಮನುಸ್ಮೃತಿಯೇ ಆಧಾರ. ಇವತ್ತು ಮನುಸ್ಮೃತಿಯೇ ಹಿಂದೂ ಕಾಯ್ದೆ. ಇದು ಸಾವರ್ಕರ್ ಉವಾಚ. ಇಂಥವರಿಂದ ಸಮಾನತೆಯ ಸಮಾಜವನ್ನು ನಿರೀಕ್ಷಿಸಲು ಸಾಧ್ಯವೇ? RSSನವರ ಪ್ರಾಣ ಯಾವುದೆಂದು ಶೋಧಿಸುವಂತಹ ದೇವನೂರರು ಇಂತಹ ವಿಚಾರಗಳನ್ನು ಆಯ್ದು ನಮ್ಮ ಮುಂದೆ ಇಟ್ಟಿದ್ದಾರೆ. ಗೋಲ್ವಲ್ಕರ್ ತಮ್ಮ ಪುಸ್ತಕಕ್ಕೆ ಬಂಚ್ ಆಫ್ ಥಾಟ್ಸ್ ಅಂತ ಹೆಸರಿಟ್ಟಿದ್ದಾರೆ. ಕನ್ನಡ ಅನುವಾದಕ್ಕೆ ಚಿಂತನಾ ಗಂಗಾ ಎಂಬ ಹೆಸರಿದೆ. ಇರಲಿ, ಅದರಲ್ಲೇನಾದರೂ ಥಾಟ್ಸ್ ಅಥವಾ ಚಿಂತನೆ ಅನ್ನಿಸಿಕೊಳ್ಳುವುದು ಏನಾದರೂ ಇದೆಯಾ ಅಂತ ನೋಡಿದ್ರೆ ಕಿಂಚಿತ್ತು ಕಂಡು ಬರೋದಿಲ್ಲ. ಅವರುಗಳಲ್ಲಿ ಇರುವುದು ಕೇವಲ ಮೂರು ಮತ್ತೊಂದು ಅಪಾಯಕಾರಿ ನಂಬಿಕೆಗಳು ಮಾತ್ರವೇ. ಅದು ಭೂತಕಾಲದ ಅಪಾಯಕಾರಿ ನಂಬಿಕೆಗಳು ಎನ್ನುತ್ತಾರೆ ದೇವನೂರು ಮಹಾದೇವ. ಭಾರತದಲ್ಲಿ ವಿಶ್ವಮಾನವನಾಗಿ ಹುಟ್ಟಿದ ಮಗುವೊಂದು ಜಾತಿ ವರ್ಣಗಳಿಂದ ಬಿಗಿದು ಕಟ್ಟಲ್ಪಟ್ಟು ಸಾಯುವವರೆಗೆ ಅಲ್ಲೇ ಬಿದ್ದಿರಬೇಕು ಎಂಬ ಆಶಯದ ಚಾತುರ್ವರ್ಣದ ಈ ಅಲ್ಪ ಹಿಂದೂ ಪ್ರಭೇದಕ್ಕೆ, ಅಂದರೆ ಸಂಘ ಪರಿವಾರಕ್ಕೆ, ಅಂಬೇಡ್ಕರ್ ನೇತೃತ್ವದಲ್ಲಿ ರಚಿತವಾದ ಭಾರತದ ಹಿಂದಿನ ನಾಗರಿಕವಾದ ಮಾನವೀಯ ಸಂವಿಧಾನವೆಂದರೆ ದುಸ್ವಪ್ನ. ಇದು ಇವರಿಗೆ ನಿದ್ದೆಯನ್ನು ಕೊಡ್ತಾ ಇಲ್ಲ. ಭಾರತದ ಇಂದಿನ ಸಂವಿಧಾನವನ್ನು ಧ್ವಂಸ ಮಾಡಲು RSS ಮತ್ತು ಅದರ ಪರಿವಾರ ಮಾಡಬಾರದ ಕೆಲಸವನ್ನು ಮಾಡ್ತೇವೆ ಅಂತ ಹೇಳುವ ದೇವನೂರರು BJP ತನ್ನ ಅಧಿಕಾರ ಅವಧಿಯಲ್ಲಿ ಮಾಡಿರುವಂತಹ ಅಧ್ವಾನಗಳನ್ನು ಚರ್ಚಿಸ್ತಾರೆ. ಈ ಕಾರಣಕ್ಕೆ RSS ಆಳ ಅಗಲ ಬಹು ಚರ್ಚಿತ ಕೃತಿಯಾಗಿ ನಮ್ಮ ಮುಂದೆ ನಿಂತ್ಕೊಂತು. ಹಲವು ಭಾಷೆಗಳಿಗೂ ಕೂಡ ಅನುವಾದ ಆಯಿತು. RSS ಕರಾಳ ಮುಖಗಳು, ಇದು ಹನುಮೇಗೌಡರು ಕಂಡುಂಡ ಸಂಘಿ ಜಗತ್ತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನನ್ನದು. ಸಂವಿಧಾನ ಒಪ್ಪದ ಬೇನಾಮಿ RSSಗೆ ಮೋಹನ್ ಭಾಗವತ್ ಮುಖ್ಯಸ್ಥರು. ಸಂವಿಧಾನ ಒಪ್ಪಿದ ದೇಶಭಕ್ತರ RSSಗೆ ನಾನೇ ಅಧಿಪತಿ. ಇದು ಹನುಮೇಗೌಡರ ಮಾತು. ಏಕೆಂದರೆ ಇವರು ನೋಂದಾಯಿತ RSS ಸಂಘಟನೆಯ ಸಂಸ್ಥಾಪಕರು. 1925ರಲ್ಲಿ ಚಾಲ್ತಿಗೆ ಬಂದಂತಹ RSSಗೆ ಒಂದು ಕಚೇರಿ ಇಲ್ಲ, ಅದೊಂದು ಬೇನಾಮಿ ಸಂಘಟನೆ. ಅವರು ಮಾಡುವ ವಿಧ್ವಂಸಕ ಕೃತ್ಯಗಳಿಗೆ ಯಾರು ಹೊಣೆ? ಈ ಪ್ರಶ್ನೆಯನ್ನು ಎತ್ತುವಂತಹ ಹನುಮೇಗೌಡರು ಮೂಲತಃ ಬೇನಾಮಿ RSSನಲ್ಲಿ ದಶಕಗಳ ಕಾಲ ಚಪ್ಪಲಿಯನ್ನೆಲ್ಲ ಪಾದವನ್ನೇ ಸವಸ್ಬಿಟ್ರು. ಯಾವಾಗ ಅನ್ಯಾಯ, ಅಕ್ರಮ, ಸಂಘಿ ನಾಯಕರಿಂದಾದಂತಹ ಅತ್ಯಾಚಾರಗಳನ್ನು ಪ್ರಶ್ನಿಸಲು ಶುರು ಮಾಡಿದ್ರೋ ಆಗಲೇ ಈ ಗೌಡರ ಸೇವೆ RSSಗೆ ಬೇಡವಾಯಿತು. ಅವರ ಮೇಲೆ ಹಲ್ಲೆ ಆಯಿತು, ರೌಡಿ ಎಂದು ಕೇಸ್ ಮಾಡಲಾಯಿತು. ನಾನು ರೌಡಿ ಆದರೆ ನನಗೊಬ್ಬ ಡಾನ್ ಇರಬೇಕಲ್ವೇ, ಆ ಡಾನ್ ಸರಸಂಘ ಚಾಲಕ ಅಂತ ಗೌಡರು ಮರುಪ್ರಶ್ನೆಯನ್ನು ಮಾಡಿದ್ರು. ಇಷ್ಟೆಲ್ಲ ಆದರೂ ಕೂಡ ಗೌಡ್ರನ್ನು RSSನಿಂದ ಹೊರಹಾಕುವ ಧೈರ್ಯ ಅಲ್ಲಿದ್ದವರಿಗೆ ಸಾಲದಾಯಿತು. ಕೊನೆಗೆ RSSಗೆ ಇವರೇ ಜಾಡಿಸಿ ಹೊರಬಂದರು. ಮನುಷ್ಯರಾದರೂ RSS ಹೆಸರಲ್ಲಿ ಸಂಘಟನೆಯನ್ನು ನೋಂದಣಿ ಮಾಡಿಸಿದ್ರು. RSS ಕರಾಳ ಮುಖಗಳು ಎಂಬ ಕೃತಿಯನ್ನು ಕೂಡ ಬರೆದ್ರು. ತಮ್ಮ ಅನುಭವಗಳನ್ನು ಅದರಲ್ಲಿ ಹಸಿ ಹಸಿಯಾಗಿ ದಾಖಲಿಸ್ತಾ ಹೋದರು. ಅಧಿಕಾರ ಹಿಡಿಯುವುದೇ ಸಂಘ ಪರಿವಾರದವರ ಹಿಡನ್ ಅಜೆಂಡಾ. ಸೇಫ್ಟಿ ಝೋನ್ನಲ್ಲಿ ನಿಂತು ಸುಲಭವಾಗಿ ಮತ್ತು ಮೈಗಳ್ಳರಾಗಿ ಬದುಕಬೇಕೆಂಬುದು ಮೇಲ್ವರ್ಗದವರ ಚಿಂತನೆ. ಚಾತುರ್ವರ್ಣವನ್ನು ಜಾರಿಗೆ ತರಲು ಇರುವ ಮುಖವಾಡವೇ RSS. ಇವರ ರಾಜಕೀಯ ಫೇಸ್ BJP. RSS ಹೊರಗೆ ಕಾಣುವುದೇ ಬೇರೆ, ಆದರೆ ಅಂತರಂಗವೇ ಬೇರೆ. RSSಗೆ 100 ವರ್ಷವಾಯಿತು ಅಂತಾರೆ, ಹಿಂದೂ ನಾವೆಲ್ಲ ಒಂದು ಅಂತ ಪ್ರತಿಪಾದಿಸ್ತಾರೆ. ಆದರೆ ಇಷ್ಟು ವರ್ಷಗಳಲ್ಲಿ ಎಂದಾದರೂ ಜಾತಿ ಅಸಮಾನತೆ, ಅಸ್ಪೃಶ್ಯತೆಯ ವಿರುದ್ಧ, ದಲಿತರ ಮೇಲಿನ ಆಗುವ ದೌರ್ಜನ್ಯಗಳ ವಿರುದ್ಧ, ದಲಿತರ ಮೇಲಾಗುವ ಅತ್ಯಾಚಾರಗಳ ವಿರುದ್ಧ ಇವರು ಮಾತಾಡ್ತಾರ? ಮಾತಾಡುವಂತಹ ಪ್ರಮೇಯವೇ ಇಲ್ಲ. ಹಿಂದುತ್ವದ ಹೆಸರಲ್ಲಿ ದಲಿತ ಶೂದ್ರನ್ನ ಮುಂದೆ ಬಿಟ್ಟು ಅವರು ಬೀದಿ ಹೆಣವಾದ ಬಳಿಕ ಅವರ ಮೇಲೆ ಅಧಿಕಾರ ಹಿಡಿಯುವುದು ಈ ಮೇಲ್ವರ್ಗದವರ ಉದ್ದೇಶ ಅಂತಾರೆ ಹನುಮೇಗೌಡರು. ಇದು ಅವರ ಅನುಭವದ ಮಾತುಗಳು. ಬೇನಾಮಿ ಸಂಘಟನೆಯ ಹೆಸರಲ್ಲಿ ಭಯೋತ್ಪಾದನಾ ಕೃತ್ಯಗಳನ್ನು ಎಸಗಿದ್ರೂ ಕೂಡ ಯಾರೂ ಹೊಣೆಗಾರರಾಗುವುದಕ್ಕೆ ಸಾಧ್ಯ ಇಲ್ಲ ಅಂತ ತಿಳಿದಂತಹ ಈ ಗೌಡರು RSS ಹೆಸರಲ್ಲಿ ಸಂಘಟನೆಯನ್ನು ನೋಂದಣಿ ಮಾಡಿಸಿದ್ದಾರೆ. ನಾನು RSSನವನು ಅಂತ ಹೇಳುವಂತಹ ಯಾವುದೇ ಕೋಮುವಾದಿಯ ವಿರುದ್ಧ ಹನುಮೇಗೌಡರು ಈಗ ದೂರನ್ನು ದಾಖಲಿಸ್ಬೋದು. ದೇಶಕ್ಕಾಗಿ RSS ಅನ್ನು ಬಿಟ್ಟವರು ಮುಕುಂದರಾಜ್. RSS ದೇಶಭಕ್ತ ಸಂಘಟನೆ ಎಂಬ ವಾದ ಹೊಂದಿದೆ, ಆದರೆ ಅದು ದೇಶಭಕ್ತ ಸಂಘಟನೆಯಲ್ಲ, ವಾಸ್ತವದಲ್ಲಿ ಜಾತಿವಾದಿ, ಧಾರ್ಮಿಕ ಮೂಲಭೂತವಾದಿ ಸಂಘಟನೆ. ದೇಶಕ್ಕೂ RSSಗೂ ಯಾವುದೇ ಸಂಬಂಧ ಇಲ್ಲ ಅಂತ ಅರಿತುಕೊಂಡಂತಹ LN Mukundaraj ಅವರು ದೇಶಕ್ಕಾಗಿ RSS ಬಿಟ್ಟೆ ಅಂತ ಕೃತಿಯನ್ನು ಕೂಡ ಬರೆದುಬಿಟ್ರು. ಈಗ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿರುವ ಮುಕುಂದರಾಜ್ ಅವರಿಗೆ ಬಹುಶಃ ಮಹಾನ್ ಗುರುಗಳು ಸಿಗದೆ ಹೋಗಿದ್ರೆ ಇಂದು RSS ಶಾಖೆಯ ಕಾಲಾಳುವಾಗಿ ಕಾಣೆಯಾಗ್ತಾ ಇದ್ರು. ಈ ನೆಲದ ನಿಜವಾದ ಸತ್ವವನ್ನು ತಿಳಿಸಿಕೊಟ್ಟಂತಹ ಗುರುಗಳಿಂದಾಗಿ ಅವರು ಸಂಘಿಗಳ ಸಹವಾಸದಿಂದ ದೂರವಾದರು. ನಾನು RSS ಬಿಟ್ಟಿದ್ದು ಯಾಕೆ ಅಂತ ಕೆಲವರಿಗೆ ಅನುಮಾನ ಇರಬಹುದು, ಆದರೆ ಅಂತಹ ದೊಡ್ಡ ವಿಚಾರವೇನೂ ಇಲ್ಲ.
ಕನ್ನಡ ಸಾಹಿತ್ಯದ ವಿದ್ಯಾರ್ಥಿಯಾಗಿದ್ದ ನನಗೆ ಸಾಹಿತ್ಯದ ಓದು ಹೊಸ ಬಗೆಯ ಚಿಂತನೆಗಳ ಅರಿವನ್ನು ಮೂಡಿಸಿದ್ದು ಇದಕ್ಕೆ ಕಾರಣವಿರ್ಬೋದು. ತುಮಕೂರಿನ ಸಂಜೆ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದ ನಾನು BA pass ಮಾಡಿದ ನಂತರ ಸ್ನಾತಕೋತ್ತರ ಪದವಿ ಪಡೆಯಲು ಸೇರಿಕೊಂಡಿದ್ದೆ ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರಕ್ಕೆ. GS Shivarudrappa, Chidananda Murthy, Chandrashekhara Kambara, Lakshminarayana Bhat, C Veeranna, HK Jayadev, Kiram Nagaraja, DR Nagaraju, KV Narayan, Sumathindra Nadig, KP Bhat, Siddalingaiah, Kalegowda Nagavara, Baraguru Ramachandrappa ಇವರೆಲ್ಲ ಅಲ್ಲಿ ನನಗೆ ಮೇಷ್ಟ್ರುಗಳಾಗಿದ್ದರು. ಅವರೆಲ್ಲರೂ ಆ ಕಾಲಕ್ಕೆ ಕನ್ನಡ ಸಾಹಿತ್ಯ ವಲಯದಲ್ಲಿ ಪ್ರಸಿದ್ಧರಾಗಿದ್ದಂತಹ ಅದ್ಭುತವಾದಂತಹ ಮೇಷ್ಟ್ರುಗಳು. ಕನ್ನಡ ಸಾಹಿತ್ಯ, ತೌಲನಿಕವಾಗಿ ಜಗತ್ತಿನ ಸಾಹಿತ್ಯ, ಭಾಷಾ ವಿಜ್ಞಾನ, ಕಾವ್ಯಮೀಮಾಂಸೆ ಇತ್ಯಾದಿ ಸಿಲೆಬಸ್ಗಳಲ್ಲಿದ್ದಂತಹ ಪಾಠಗಳನ್ನೇ ಎಲ್ಲರಿಗೂ ಹೇಳಿಕೊಡುವಂತೆ ನನಗೂ ಹೇಳ್ಕೊಡ್ತಾಯಿದ್ರು. ಆದರೆ ಪ್ರತ್ಯೇಕ ಪಠ್ಯಗಳನ್ನು ನನಗೊಬ್ಬನಿಗೆ ಹೇಳಿಕೊಟ್ಟವರಲ್ಲ, ಕೀರಂ ನಾಗರಾಜ್ ಅವರು ಮಾತ್ರ ನನಗೊಬ್ಬನಿಗೆ ಪ್ರತ್ಯೇಕವಾಗಿ ಪಾಠವನ್ನು ಹೇಳ್ತಾಯಿದ್ರು. ಕನ್ನಡ MA ಓದಬೇಕಾದ್ರೆ ಸಿಲೆಬಸ್ನಲ್ಲಿ ಏನು ಇರುತ್ತೋ ಪಂಪ, ಕುಮಾರವ್ಯಾಸ, ಹರಿಹರ, ರಾಘವಾಂಕ, ಬಸವಣ್ಣ, ಅಲ್ಲಮಪ್ರಭು, ಸರ್ವಜ್ಞ, ಶಿಶುನಾಳ ಶರೀಫ, ಕುವೆಂಪು, ಬೇಂದ್ರೆ, ಅಡಿಗ, ಲಂಕೇಶ್, ತೇಜಸ್ವಿ ಅವರನ್ನು ಎಲ್ಲ ವಿದ್ಯಾರ್ಥಿಗಳು ಓದುವ ಹಾಗೆ ಒಬ್ಬ MA ವಿದ್ಯಾರ್ಥಿ ಏನನ್ನು ಓದಬೇಕಿತ್ತೋ ಅದನ್ನೆಲ್ಲವ ಗಂಭೀರವಾಗಿ ಓದ್ತಿದ್ದ ಹಾಗೆ ನಾನು ಏನೋ ತಪ್ಪು ಮಾಡ್ತಾ ಇದ್ದೀನಿ ಅಂತ ಅನಿಸೋಕ್ಕೆ ಶುರುವಾಯಿತು. ಅಲ್ಲಿ ಸಂಘದಲ್ಲಿ ಹೇಳುತ್ತಿರುವುದು ಒಂದು, ಅವರದೇನೋ ದೇಶಪ್ರೇಮ, ಹಿಂದೂ ಧರ್ಮ ಅಂತ ಏನೇನೋ ಹೇಳ್ತಾರೆ. ಆದರೆ ನಾನು ಓದ್ತಾ ಇರುವಂತಹ ರಾಮಾಯಣದಲ್ಲಿ RSS ಹೇಳುವ ಹಿಂದೂ ಧರ್ಮಕ್ಕಿಂತ ಭಿನ್ನವಾದ ವಿಚಾರವಿದೆ. ಕುಮಾರವ್ಯಾಸನ ಮಹಾಭಾರತ, ಕರ್ನಾಟಕ ಭಾರತ ಕಥಾಮಂಜರಿ ಏನಿದೆ ಅದಿರ್ಬೋದು, ಮತ್ತು ಪಂಪನ ವಿಕ್ರಮಾರ್ಜುನ ವಿಜಯ ಇರ್ಬೋದು, ರನ್ನನ ಗದಾಯುದ್ಧ, ಇವೆಲ್ಲವೂ ಮಹಾಭಾರತವನ್ನು ಕೇಂದ್ರವಾಗಿಟ್ಟುಕೊಂಡು ಬರೆದಿರುವಂತಹ ಮಹಾಕಾವ್ಯಗಳು. ಇದರಲ್ಲಿ ಸಂಘ ಹೇಳುವುದಕ್ಕಿಂತಲೂ ಬೇರೆ ಏನೋ ಇನ್ನೊಂದು ತರಹ ಇದೆಯಲ್ಲ ಅಂತ ಶಂಕೆ ಉಂಟಾಯಿತು. ಹೀಗೆ ಅವರಲ್ಲಿ ಸಾಹಿತ್ಯದ ಮೂಲಕ ಆದಂತಹ ಬದಲಾವಣೆಯನ್ನು ಮುಕುಂದರಾಜ್ ಅವರು ದಾಖಲಿಸ್ತಾ ಹೋಗ್ತಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಗುರು ಕೀರಂ ನಾಗರಾಜ್ ಅವರು ತಮಗೆ ಬೇಕಂತಲೇ ಬೋಧಿಸುತ್ತಿದ್ದಂತಹ ಕೃತಿಗಳ ಬಗ್ಗೆ ನೆನಪಿಸಿಕೊಳ್ಳುವಂತಹ ಮುಕುಂದರಾಜ್ ಅವರು ಕನ್ನಡ ಸಾಹಿತ್ಯದ ಕೃತಿಗಳ ಯಾವ ಭಾಗವನ್ನು ಅವರು ನನಗೆ ಓದಲು ಹೇಳುತ್ತಿದ್ದರೆಂದರೆ, ಮನುಷ್ಯ ವಿರೋಧಿಯಾದಂತಹ ಧಾರ್ಮಿಕ ನಿಲುವುಗಳನ್ನು ಎಲ್ಲಿ ನಮ್ಮ ಕವಿಗಳು ನೇರವಾಗಿ ಖಂಡಿಸಿದ್ದಾರೋ ಅಂತಹ ಭಾಗಗಳನ್ನು ನನಗೆ ಕೊಡ್ತಾಯಿದ್ರು. ಅದನ್ನು ಓದಿದಾಗ ನನಗನ್ನಿಸ್ತು, ನಾನು ನಿಜವಾಗಲೂ ತಪ್ಪು ಮಾಡ್ತಾ ಇದ್ದೀನಿ ಅಂತ.
ಯಾರು ನನ್ನನ್ನು ABVP ಬಿಡು, RSS ಬಿಡು ಅಂತ ಹೇಳ್ತಾ ಇರಲಿಲ್ಲ. ಅವರೇನಾದ್ರು ಬಿಡು ಅಂತ ಹೇಳಿದರೆ ನಾನು ವಾದಕ್ಕೆ ಜಗಳಕ್ಕೆ ಬಿದ್ದು ಬಿಡ್ತಾ ಇದ್ದೆ. ಎಷ್ಟು ವಾದ ಅಂದರೆ ನೀವು RSS ಹುಡುಗರ ಜೊತೆಯಲ್ಲಿ ಮಾತಿನಲ್ಲಿ ಗೆಲ್ಲುವುದಕ್ಕೂ ಕೂಡ ಸಾಧ್ಯವೇ ಆಗೋಲ್ಲ. ಅವರದ್ದು ಹಿಡಿದಿದ್ದೇ ಆಟ, ನಾವೇ ಶ್ರೇಷ್ಠ, ನಾವು ಹೇಳಿದ್ದೇ ಸರಿ, ನಮ್ಮ ಹಿಂದೂ ಧರ್ಮವೇ ಶ್ರೇಷ್ಠ, ಈ ರೀತಿಯ ವಾದಗಳನ್ನು ಸುಮ್ಮನೆ ಬಡಬಡಾಯಿಸೋದು. ಅವರ ವಾದ ಯಾವ ವಾದಕ್ಕೂ ತಳಹದಿ ಇರೋದಿಲ್ಲ. ಯಾವುದು ಕೂಡ ಸ್ವಂತ ಅನುಭವದಿಂದ, ಸ್ವಂತ ಅಧ್ಯಯನದಿಂದ ಬಂದಂತಹ ವಾದಗಳಾಗೋದಿಲ್ಲ. ಯಾರೋ ಒಬ್ಬ ತಲೆಯಲ್ಲಿ ತುಂಬಿದ ಮಾತುಗಳನ್ನು, ಯಾರೋ ತಮಗೆ ಹೇಳಿಕೊಟ್ಟ ಮಾತುಗಳನ್ನು ಇಲ್ಲಿ ತಂದು ಸುರಿಯುವುದು ಆ ಹುಡುಗರ ಕೆಲಸ. ನಾನು ಹೀಗೆ ವಾದ ಮಾಡ್ತಾ ಇದ್ದೆ. ಯಾವಾಗ ನನ್ನ ಗುರುಗಳಾದಂತಹ ಕಿರಂ ನಾಗರಾಜ್ ಅವರು ಗಂಭೀರ ಓದಿಗೆ ನನ್ನನ್ನು ತೊಡಗಿಸಿದ್ರು, ಆಗ ನಾನು ಏನೋ ತಪ್ಪು ಮಾಡ್ತಾ ಇದ್ದೀನಿ ಎಂಬುದು ನನಗೆ ಗೊತ್ತಾಯಿತು ಅಂತ ಸ್ವತಃ ಮುಕುಂದರಾಜ್ ಅವರು ಬರ್ಕೊಂಡಿದ್ದಾರೆ. RSSನಲ್ಲೇ ಇದ್ದು ಅದರ ಬಗ್ಗೆ ವಿಮರ್ಶಾ ದೃಷ್ಟಿಕೋನ ಇಟ್ಟುಕೊಂಡವರು ಬಹುಕಾಲ ಅಲ್ಲಿ ಉಳಿಯೋದಿಲ್ಲ ಅನ್ನೋದು ಮಾತ್ರ ಈ ಎಲ್ಲ ಕೃತಿಗಳಿಂದ ನಮಗೆ ಸ್ಪಷ್ಟವಾಗುತ್ತೆ. ಖಂಡಿತವಾಗಿಯೂ ಅವರು RSSನಿಂದ ಹೊರಬರ್ತಾರೆ. ಹಾಗೆ ಕರ್ನಾಟಕದಲ್ಲಿ ನೂರಾರು ಸಾವಿರಾರು ಜನ RSS ತೊರೆದಿರುವುದಂತೂ ಸತ್ಯ. ಅವರೆಲ್ಲರೂ ಮಾತಾಡಲು ಶುರು ಮಾಡಿದರೆ ಖಂಡಿತವಾಗಿಯೂ RSS ಪತ್ರಗುಟ್ಟಿ ನೆಗೆದು ಬಿದ್ದೋಗುತ್ತೆ. ಈ RSS ಎಂದಿಗೂ ಬಹುತ್ವ ಭಾರತದ ಮತ್ತು ಕನ್ನಡ ನೆಲದ ಕಸುವನ್ನು ಹೊಂದಿಲ್ಲದ ಸಂಘಟನೆ. ಇದರ ಚಹರೆಗಳು ಹಿಟ್ಲರ್ನ ನಾಜಿ ಸಿದ್ಧಾಂತದೊಂದಿಗೆ ತಾಳೆಯಾಗ್ತವೆ. ಸಂಘಿಗಳ ಮಹಾನ್ ಗುರೂಜಿ ಗೋಲ್ವಲ್ಕರ್ ಹೇಳ್ತಾರೆ, ಜರ್ಮನಿ ತನ್ನ ಜನಾಂಗ ಹಾಗೂ ಸಂಸ್ಕೃತಿಯ ಪರಿಶುದ್ಧತೆಯನ್ನು ಉಳಿಸಿಕೊಳ್ಳುವ ಸಲುವಾಗಿ ತನ್ನ ದೇಶದಲ್ಲಿದ್ದ ಸೆಮಿಟಿಕ್ ಜನಾಂಗದ ಯಹೂದ್ಯರನ್ನು ಸಂಪೂರ್ಣವಾಗಿ ನಿರ್ನಾಮಗೊಳಿಸಿ ಪ್ರಪಂಚವನ್ನೇ ಬೆಚ್ಚಿ ಬೀಳಿಸಿತು. ಅಲ್ಲಿ ಅತ್ಯುಚ್ಚ ಮಟ್ಟದ ಜನಾಂಗೀಯ ಅಭಿಮಾನ ತೋರಿ ಬಂದಿದೆ. ಹಿಂದೂಸ್ಥಾನದಲ್ಲಿರುವ ನಾವು ಈ ಉತ್ತಮ ಪಾಠದಿಂದ ಕಲಿಯಬೇಕಾಗಿದೆ ಮತ್ತು ಲಾಭ ಪಡೆಯಬೇಕಾಗಿದೆ. ಇದು ಗೋಲ್ವಲ್ಕರ್ ಅವರ ಮಾತುಗಳು. ಇನ್ನೊಂದು ಕೋಮಿನ ಜನರ ನರಮೇಧಕ್ಕೆ ಕರೆ ನೀಡುತ್ತಿರುವುದನ್ನು ನಾವು ಇಲ್ಲಿ ನೋಡ್ತಾ ಇರ್ಬೋದು. ಇಂತಹ ಸಂಘಟನೆಯನ್ನು ಕೇವಲ ನಿರ್ಬಂಧಿಸೋದಲ್ಲ, ಈ ನೆಲದಿಂದಲೇ ಮೂಲೋತ್ಪಾಟನೆ ಮಾಡುವುದು ಇಂದಿನ ತುರ್ತು. ಈ ಕೆಲಸವನ್ನು ನಮ್ಮ ಹಿರಿಯ ಸಾಹಿತಿಗಳು, ಹೋರಾಟಗಾರರು, ರಾಜಕೀಯ ವಿಮರ್ಶಕರು ಪುಸ್ತಕ ರೂಪದಲ್ಲಿ, ಭಾಷಣ ಪ್ರತಿಭಟನೆ ರೂಪದಲ್ಲಿ, ಬೇರೆ ಬೇರೆ ರೂಪದಲ್ಲಿ ಮಾಡ್ತಲೇ ಬಂದಿದ್ದಾರೆ. ಈ ಕೆಲಸವನ್ನು ನಾವೀಗ ತೀವ್ರಗೊಳಿಸಬೇಕಾಗಿದೆ. ನಮ್ಮ ನಮ್ಮ ಜವಾಬ್ದಾರಿ ಎಂದು ಈ ಕೆಲಸವನ್ನು ಕೈಗೆತ್ತಿಕೊಳ್ಬೇಕಾಗಿದೆ. RSS ನಿಜ ಬಣ್ಣವನ್ನು ತೆರೆದಿಡುವ ಕೃತಿಗಳನ್ನು ಮನೆ ಮನೆಗೆ ತಲುಪಿಸಬೇಕಾಗಿದೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.